ದೀಪದಿವದಲ್ಲಿ ಕಂಡರಾದಡೆ ಲೋಪಗೈಸುವ ರಾಕ್ಷಣ ಹರಿ ಸಮೀಪದಲ್ಲಿರೆ ನಂದನಾಮ ಸುನಂದವೆನಿಸುವವು. ಔಪಚಾರಿಕವಲ್ಲ ಸುಜನರ ಪಾಪ ಕರ್ಮವು ಪುಣ್ಯವೆನಿಪವು, ಪಾಪಿಗಳ ಸತ್ಪುಣ್ಯ ಕರ್ಮವು ಪಾಪವೆನಿಸುವವು.
ತವ ಕಥಾಮೃತಂ ತಪ್ತಜೀವನಂ ಕವಿಭಿರೀಡಿತಂ ಕಲ್ಮಶಾಪಹಂ ಶ್ರವಣಮಂಗಳಂ ಶ್ರೀಮದಾತತಂ ಭುವಿ ಗೃಣಂತಿ ಯೇ ಭೂರಿದಾ ಜನ. ದಾಸವರ್ಯಂ ದಯಾಯುಕ್ತಂ ದೂರೀಕೃತ ದುರಾಶಿಷಂ ಹರಿಕಥಾಮೃತಸಾರವಕ್ತಾರಂ ಜಗನ್ನಾಥ ಗುರುಂ ಭಜೆ. ಶ್ರೀ ಹರಿಕಥಾಮೃತಸಾರ ದತ್ತ ಸ್ವಾತಂತ್ರ್ಯ ಸಂಧಿ ಪದ್ಯ 27. ದೀಪದಿವದಲ್ಲಿ ಕಂಡರಾದಡೆ ಲೋಪಗೈಸುವ ರಾಕ್ಷಣ ಎಂಬ ಪದ್ಯದಲ್ಲಿ ಶ್ರೀ ಜಗನ್ನಾಥದಾಸಾರ್ಯರು ಭಕ್ತರ ಪಾಪಗಳು ಪುಣ್ಯವೆನಿಸುವವು, ಅಭಕ್ತರ ಪುಣ್ಯಕರ್ಮಗಳು ಪಾಪವೆನಿಸುವವು ಎಂದು ಸದೃಷ್ಟಾಂತವಾಗಿ ವಿವರಿಸುತ್ತಾರೆ. ಧರ್ಮೋ ಭವತ್ಯ ಧರ್ಮೋಪಿ ಕೃತೋ ಭಕ್ತೈಸ್ತ್ಯವಾಚ್ಯುತ ಪಾಪಂ ಭವತಿ ಧರ್ಮೋಪಿ ಯೋ ನ ಭಕ್ತೈ ಕೃತೋ ಹರೇಹೇ ಎಂಬ ಸ್ಮೃತ್ಯಾನುಸಾರ ಇದು ಉಪಚಾರದ ಮಾತಲ್ಲ, ಸತ್ಯವೆಂದು ಹೇಳುತ್ತಾರೆ. ಹಗಲು ಹೊತ್ತಿನಲ್ಲಿ ದೀಪ ಉರಿಯುತ್ತಿರುವುದನ್ನು ಕಂಡಾಗ ನಾವು ತಕ್ಷಣ ಆ ದೀಪವನ್ನು ಆರಿಸುತ್ತೇವೆ. ಪ್ರಕಾಶಮಾನವಾದ ಸೂರ್ಯನ ಬೆಳಕಿನಲ್ಲಿ ಆ ದೀಪದ ಅಗತ್ಯವಿಲ್ಲ. ಅದರಂತೆ ಜ್ಞಾನ ಭಾಸ್ಕರ ಸದೃಶನಾದ ಶ್ರೀ ಪರಮಾತ್ಮನು ಜೀವರ ಹೃತ್ಕಮಲದಲ್ಲಿಯೇ ಬಿಂಬರೂಪನಾಗಿ ವಿರಾಜಮಾನನಾಗಿದ್ದಾನೆ. ಅವನ ಪ್ರತಿಭಾನ್ವಿತವಾದ ಭವ್ಯ ದಿವ್ಯ ಸಾನ್ನಿಧ್ಯ ವಿಶೇಷದಿಂದ ಅಜ್ಞಾನವೆಂಬ ಕತ್ತಲೆಯು ಪರಿಹಾರವಾಗುವುದು. ಅವನ ಸಾನ್ನಿಧ್ಯ ಜೀವನಿಗೆ ಅರೆಕ್ಷಣ ಅಗಲದ ನಿತ್ಯ ಸಂಬಂಧ. ಅವನ ಪರಮ ಮಂಗಳಕರವಾದ ನಾಮಸ್ಮರಣೆ ನಿತ್ಯದಲ್ಲೂ ಇರುತ್ತಿರುವಾಗ ಕತ್ತಲೆ ಎಂಬ ಅಜ್ಞಾನ ಪ್ರತಿಬಂಧಕವು ಜೀವನಿಗೆಲ್ಲಿ ಬಂತು? ಅದೇ ಸತ್ಕರ್ಮಗಳನ್ನು ದುರ್ಜನರು ಮಾಡಿದರೆ ತಜ್ಜನ್ಯವಾದ ಪುಣ್ಯ ಫಲ ಪ್ರಾಪ್ತಿಯಾಗುವುದಿಲ್ಲ. ಅವರು ದುರುದ್ದೇಶದಿಂದಲೂ ಅಹಂ ಕರ್ತೃತ್ವಾಭಿಮಾನದಿಂದಲೂ ಸಜ್ಜನರ ಪೀಡನೆಗಾಗಿ ಆ ಸತ್ಕರ್ಮಗಳನ್ನು ಮಾಡುವರು. ಇದರಿಂದ ಕರ್ಮಾನುಷ್ಠಾನದ ಉದ್ದೇಶ ದೋಷಪೂರಿತವಾಗಿರುವುದರಿಂದ ಆ ಪಾಪಕರ್ಮಗಳೇ ಆಗಿ ಇವುಗಳು ಅವರಿಗೆ ದುಃಖಪ್ರದವಾಗುವವು. ಅಸುರರು ಮಾಡಿದ ದಾನ, ಅತಿಥಿ ಸತ್ಕಾರ, ಯಜ್ಞ ಯಾಗಾದಿಗಳು, ತಪಸ್ಸು ಇತ್ಯಾದಿ ಸತ್ಕರ್ಮಗಳೆಲ್ಲವೂ ಕೊನೆಯಲ್ಲಿ ಅವರ ನಾಶಕ್ಕೇ ಕಾರಣವಾಗುವವು ಎಂದು ಪುರಾಣ ಪ್ರಸಂಗಗಳಿಂದ ತಿಳಿಯುತ್ತೇವೆ. ಈ ಮೂರು ಕೇವಲ ಔಪಚಾರಿಕವಲ್ಲ, ಪರಮ ಸತ್ಯವೆಂದು ಶ್ರೀ ಜಗನ್ನಾಥದಾಸಾರ್ಯರು ಈ ಪದ್ಯದಲ್ಲಿ ತಿಳಿಸಿರುತ್ತಾರೆ. ಭಾರತೀ ರಮಣ ಮುಖ್ಯ ಪ್ರಾಣಾಂತರ್ಗತ ವೃಂದಾವನ ವಿಹಾರಿ ಶ್ರೀಕೃಷ್ಣಾರ್ಪಣಮಸ್ತು.